ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾವೀಗ Raghu sir YouTube channel, Raghu sir classes ಅಂತ ಯೂಟ್ಯೂಬ್ ಚಾನಲಲ್ಲಿ ಎಕ್ಸಾಮ್ ಓರಿಯೆಂಟೆಡ್ ಕ್ಲಾಸನ್ನು ನಾವೇನು ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಯಾಕಪ್ಪ, ಯಾವ ಇಂಟೆನ್ಷನಿಂದಪ್ಪ ಮಾಡ್ತಾ ಇದ್ದೀವಿ ಅಂತಂದು ಹೇಳಿದರೆ, ಕೆಲವು ವಿದ್ಯಾರ್ಥಿಗಳಿಗೆ ಮ್ಯಾಥಮೆಟಿಕ್ಸು, ಸೈನ್ಸು, ಸೋಷಲ್ಲು, ಅದರಲ್ಲಿ ಮೇಜರ್ ಆಗಿ ಮ್ಯಾಥ್ಸ್ ಮತ್ತು ಸೈನ್ಸಲ್ಲಿ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. It means ಏನಪ್ಪ, ಸೂತ್ರಗಳು ಗೊತ್ತಿಲ್ಲ, ಯಾವುದೇ ರೀತಿ ಮೆಥಡು ಏನು, ಯಾವ ರೀತಿ ಬಿಡಿಸ್ಬೇಕು. ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡಿದ್ದಾನೆ ಅಂದಾಗ ಆ ವಿದ್ಯಾರ್ಥಿಗೆ ಭಯ ಅನ್ನೋದು ಇರಬಾರ್ದು ಅಂತ ಹೇಳಿದರೆ ಅವನೇನು ಮಾಡಿರಬೇಕು, ಆ ಒಂದು ಪರೀಕ್ಷೆಗೆ ಅನೇಕ ಕಷ್ಟಗಳು ಅಥವಾ ಪ್ರಿಪ್ರೇಷನ್ ಏನು ಮಾಡಬೇಕು, ಚೆನ್ನಾಗಿರ್ಬೇಕು. ಆ ಪ್ರಿಪ್ರೇಷನ್ ಚೆನ್ನಾಗಿರಬೇಕು ಅಪ್ಪ ಅಂದರೆ ಅವನಿಗೆ ಒಳ್ಳೆ ಗೈಡೆನ್ಸ್ ಬೇಕಾಗುತ್ತೆ. ಈಗ ಸರ್ಕಾರಿ ಶಾಲೆಯಲ್ಲಿ ಹತ್ತು ಹಲವಾರು ಗೈಡೆನ್ಸ್ಗಳನ್ನು ಕೊಡ್ತಾ ಇರ್ತಾರೆ. ಆ ಗೈಡೆನ್ಸ್ಗಳು ಕೆಲವು ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ತಿರುತ್ತೆ, ಕೆಲವು ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ತಿರಲ್ಲ. ಅದನ್ನು ಪಾಯಿಂಟ್ ಆಫ್ ವ್ಯೂ ನೋಡ್ಬೇಕಂತ ಹೇಳಿದ್ರೆ ಅವ್ರು ಹೇಳ್ತಾ ಇರೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸರ್ಕಾರಿ ಶಾಲೆಯಲ್ಲಿ ಏನು ಹೇಳ್ತಾ ಇರ್ತಾರಲ್ಲ, ಸರ್ಕಾರಿ ಶಾಲೆ ಆಗಲಿ ಪ್ರೈವೇಟ್ ಶಾಲೆ ಆಗಲಿ, ಅವ್ರು ಹೇಳ್ತಾ ಇರೋದು ಏನಾಗಿರ್ತದೆ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ. ಯಾಕಂದರೆ ಎಲ್ಲ ಶಿಕ್ಷಕರಿಗೂ ಒಂದೇ ಮೈಂಡ್ ಇರ್ತದೆ, ಏನಪ್ಪ, ನಮ್ಮ ವಿದ್ಯಾರ್ಥಿಗಳು ಚೆನ್ನಾಗಿ ಪರ್ಸೆಂಟೇಜ್ ಮಾಡಲಿ, ನಮ್ಮ ವಿದ್ಯಾರ್ಥಿಗಳು ಒಳ್ಳೆತನದಿಂದ ಮಾರ್ಕ್ಸನ್ನು ತೆಗೀಲಿ ಅನ್ನೋ ಒಂದು ಇಂಟೆನ್ಷನ್ ಎಲ್ಲರಿಗೂ ಇರ್ತದೆ. ಅದೇ ರೀತಿಯಾಗಿ ನಮ್ಮ ಈ ಎಕ್ಸಾಮ್ ಓರಿಯೆಂಟೆಡ್ ಕ್ಲಾಸ್ ಅಲ್ಲಿ ಕೂಡ ವಿದ್ಯಾರ್ಥಿಗಳು ಚೆನ್ನಾಗಿ ಮಾರ್ಕ್ಸ್ ತೆಗೀಲಿ ಅನ್ನೋ ಕಾರಣಕ್ಕೋಸ್ಕರಾಗಿ ಯಾವ ರೀತಿಯಾದ ಎಕ್ಸಾಮನ್ನು ಫೇಸ್ ಮಾಡಬೇಕು ಹಾಗೂ ಕಡಿಮೆ ಸಮಯದಲ್ಲಿ ಯಾವ ರೀತಿಯಾದ ಹೆಚ್ಚಾಗಿ ಮಾರ್ಕ್ಸನ್ನು ತೆಗಿಬೇಕು ಅನ್ನೋದನ್ನು ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಕ್ವಶನ್ ಪೇಪರ್ನ ಅನಲೈಸ್ ಮಾಡಿಕೊಂಡು ಯಾವ ಕ್ವಶನ್ಸು ಯಾವ ಥರ ಬರ್ತಿದ್ದಾವೆ, ಯಾವ ಕ್ವಶನನ್ನು ಯಾವ ಥರ ಸಾಲ್ವ್ ಮಾಡಬೇಕು, ಹಾಗೆ ಮತ್ತು ನಾವು ಮಾಡ್ತಕ್ಕಂಥ ಪ್ರಿಪ್ರೇಷನ್ ಕರೆಕ್ಟ್ ಇದೆಯೋ ಇಲ್ವೋ. ನಾವು ವಿದ್ಯಾರ್ಥಿಗಳ ಕೆಲವು ಭಯ ಇರ್ತದೆ, ಎಲ್ಲ ಓದಿರ್ತಾರೆ, ಎಲ್ಲ ಓದಿರ್ತಾರೆ, ಎಲ್ಲ ಓದಿದ್ದು ಆ ಎಕ್ಸಾಮ್ ಹಾಲಲ್ಲಿ ನೆನಪಿಗೆ ಬರಲ್ಲ. ಆಮೇಲೆ ಎಲ್ಲ ಓದಿರ್ತಾರೆ, ಎಕ್ಸಿಕ್ಯೂಷನ್ ಮಾಡೋದ್ರಲ್ಲಿ ಏನು ಮಾಡ್ತಾರೆ, ತಪ್ಪು ಮಾಡ್ತಾರೆ. ಎಲ್ಲ ಗೊತ್ತಿದ್ದು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ತಪ್ಪು ಮಾಡಿದ್ರೆ ಅದು ಕೂಡ ತಪ್ಪೇ ಅಲ್ವಾ? ಅಲ್ಲಿಯೂ ಕೂಡ ಏನಾಗುತ್ತೆ, ಮಾರ್ಕ್ಸ್ ಕಡಿಮೆ ಆಗ್ತಾ ಬರ್ತವೆ. ಆಮೇಲೆ ಎಕ್ಸಾಮ್ ಭಯ ಅನ್ನೋದು ಹೋಗಬೇಕು. ಎಕ್ಸಾಮ್ ಭಯ ಅನ್ನೋದು ಹೋಗಬೇಕು ಅಂದರೆ ಪ್ರಿಪ್ರೇಷನ್ ಕರೆಕ್ಟಾಗಿರಬೇಕು. ಪ್ರಿಪ್ರೇಷನ್ ಮಾಡುವಾಗ ಅನೇಕ ಎಕ್ಸಾಮ್ಗಳು, ಟೆಸ್ಟ್ಗಳನ್ನು ತಗೋತಾ ಹೋಗಬೇಕು. ಅದೇ ರೀತಿ ನಾವು ಈ ಎಕ್ಸಾಮ್ ಓರಿಯೆಂಟೆಡ್ ಕ್ಲಾಸಲ್ಲಿ ವಿದ್ಯಾರ್ಥಿಗಳು ಯಾವ ಮಟ್ಟಕ್ಕೆ ಓದಿದ್ದಾರೆ, ಅವರ ಒಂದು ತಯಾರಿ ಇನ್ನೂ ಎಷ್ಟರ ಮಟ್ಟಿಗೆ ಗುಣಮುಖ ಆಗಬೇಕು ಅನ್ನೋದ್ರ ಬಗ್ಗೆ ನಾವೇನು ಮಾಡ್ತೀವಿ, ಚರ್ಚೆ ಮಾಡ್ತಾ ಹೋಗ್ತೀವಿ. ಇಲ್ಲಿ ಮ್ಯಾಥ್ಸಲ್ಲಿ ಅತ್ಯಂತ ಸುಲಭವಾಗಿ ಎಷ್ಟು ಕಾನ್ಸೆಪ್ಟ್ಗಳಿವೆ. ಇನ್ನೂ ಒಂದು, ಮ್ಯಾಥ್ಸನ್ನ ಯಾರು ಲೆಕ್ಕಗಳನ್ನು ಬಾಯ್ಪಟ್ ಮಾಡ್ತಾರೋ ಅದು ಮ್ಯಾಥ್ಸಲ್ಲಿ ಒಂದು ಮಾತಿದೆ, ಹತ್ತು ಹಲವಾರು ಅಂದರೆ 10 ಅಥವಾ 100 ಲೆಕ್ಕಗಳನ್ನು ಬಾಯ್ಪಾಟ್ ಮಾಡೋದಕ್ಕಿಂತ ಒಂದು ಮೆಥಡ್ ಅಥವಾ ಒಂದು ಮೆಥಡನ್ನು ತಿಳ್ಕೊಳೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಈಗೇನು ಮಾಡ್ಬೋದು, 100 ಲೆಕ್ಕನ ಬಾಯ್ಪಾಟ್ ಮಾಡೋಕ್ಕಾಗಲ್ಲ, ಆದರೆ ಒಂದು ಮೆಥಡನ್ನು ತಿಳ್ಕೊಂಡ್ರೆ ಆ 100 ಲೆಕ್ಕ ಯಾವ ಥರ ಬಂದರೂ ಕೂಡ ನಾವೇನು ಮಾಡ್ಬೋದು, ಬಿಡಿಸ್ತಾ ಹೋಗ್ಬೋದು. ಗಾಳಿಪಟಕ್ಕೆ ಸೂತ್ರ ಎಷ್ಟು ಮುಖ್ಯನೋ ಹಾಗೆ ನಮ್ಮ ಗಣಿತದಲ್ಲಿ ಕೂಡ ಸೂತ್ರ ಅಷ್ಟೇ ಮುಖ್ಯ ಅಂತ ಹೇಳ್ತಾ, ಮ್ಯಾಥ್ಸನ್ನ ನಾವು ಅಷ್ಟೇ ಅತ್ಯಂತ ಕ್ಲಿಯರ್ ಸುಲಭವಾಗಿ ಏನು ಮಾಡ್ತೀವಿ, ಅದನ್ನು ಕಬ್ಬಿಣದ ಕಡಲೆ ಅನ್ನಾಗಿ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಅದನ್ನೇನು ಮಾಡ್ತೀವಿ, ಸುಲಭ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಸೈನ್ಸಲ್ಲಿ ಯಾವ್ಯಾವ ಥರ ಕಾನ್ಸೆಪ್ಟ್ಗಳು, ಏನು ಯಾವ ಥರ ಯಾವ ಡೈಗ್ರಾಮ್ ಇಂಪಾರ್ಟೆಂಟ್ ಡೈಗ್ರಾಮ್ಸು, ಆಮೇಲೆ ಅಲ್ಲಿ ಬರ್ತಕ್ಕಂತಹ ವ್ಯತ್ಯಾಸಗಳು, ನಿಯಮಗಳು, ಆಮೇಲೆ ಸೂತ್ರಗಳು, ಅಲ್ಲಿ ಬರ್ತಕ್ಕಂಥ ಚಿತ್ರಗಳು, ರೇ ಡೈಗ್ರಾಮ್ಸು, ಅವುಗಳನ್ನು ಏನು ಮಾಡ್ತಾ ಇದ್ದೀವಿ, ಸುಲಭವಾಗಿ ತಿಳಿಸ್ತಾ ಹೋಗ್ತೀವಿ. ಮತ್ತು ಸೋಷಿಯಲಲ್ಲಿ ಬರ್ತಕ್ಕಂಥ 10 ಹಲವಾರು ಯುದ್ಧಗಳು, ನಿಮ್ಮ ಪರೀಕ್ಷೆ ಕೂಡ ಒಂದು ಯುದ್ಧ ಥರನೇ. ಹಾಗೆ 10 ಹಲವಾರು ಯುದ್ಧಗಳನ್ನು ಅಲ್ಲಿ ಬರ್ತಕ್ಕಂತಹ ಏನು ಪ್ಲಾಸಿ ಕದನ ಆಗಿರ್ಬೋದು, ಬಕ್ಸರ್ ಕದನ ಆಗಿರ್ಬೋದು, ಅದ್ರ ಪರಿಣಾಮಗಳು, ಅದ್ರ ಕಾರಣಗಳು ನಾವು ಊಹೆನೇ ಮಾಡ್ಕೊಂಡಿರಲ್ಲ ಆ ರೀತಿಯಾಗಿ. ಆಮೇಲೆ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಬರ್ತಕ್ಕಂತಹ ಆ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣಗಳ್ಯಾವು, ರಾಜಕೀಯ ಕಾರಣ, ಆರ್ಥಿಕ ಕಾರಣ, ಸೈನಿಕ ಕಾರಣ, ಆಡಳಿತಾತ್ಮಕ ಕಾರಣಗಳಂತ ಬರ್ತವೆ. ಆಮೇಲೆ ಅದರಲ್ಲೇ ಬರ್ತಕ್ಕಂಥ ಏನು ವಿಫಲತೆಯ ಕಾರಣಗಳು, ಯಾವ ರೀತಿಯಾಗಿ ವಿಫಲ ಆಯಿತು. ಈಗ ಅಲ್ಲಿ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಆ ಯುದ್ಧ ಗೆಲ್ಲಕ್ಕಾಗಲಿಲ್ಲ, ಆ ಯುದ್ಧ ಸೋಲ್ತು. ಯಾಕೆ ಸೋಲ್ತು? ಅಲ್ಲಿ ನಿರಂತರತೆ ಇರಲಿಲ್ಲ, ಹೌದಾ? ನಿರಂತರತೆ ಇರಲಿಲ್ಲ. ನಿರಂತರತೆ ಇರಲಿಲ್ಲ ಅನ್ನೋಕ್ಕಿಂತ ಅವರಲ್ಲಿ ಶಿಸ್ತಿನ ಕೊರತೆ ಇತ್ತು, ಮಾರ್ಗದರ್ಶನದ ಕೊರತೆ ಇತ್ತು. ಹಾಗೆ ಅದು ಒಂದು ಏನು ದೇಶವ್ಯಾಪ್ತಿಯಾಗಿರಲಿಲ್ಲ. ಈ ರೀತಿಯಾದ 10 ಹಲವಾರು ಕಾರಣಗಳು ಬರ್ತವೆ. ಅದೇ ರೀತಿ ನಿಮ್ಮ ಯುದ್ಧ ಕೂಡ 10 ಹಲವಾರು ಕಾರಣ, ಅಂದರೆ ಈ ಪರೀಕ್ಷೆಯಲ್ಲಿ ಕೂಡ 10 ಹಲವಾರು ಕಾರಣಗಳಿರ್ತವೆ. ಆ ವಿಫಲತೆಗೆ ಕಾರಣಗಳನ್ನು ಸರಿಪಡಿಸಿಕೊಂಡು ನೀವು ಎಕ್ಸಾಮ್ಗೆ ಹೋಗಬೇಕು ಅಂತ ಹೇಳ್ತಾ, ಈ ಎಕ್ಸಾಮ್ ಓರಿಯೆಂಟೆಡ್ ಕ್ಲಾಸನ್ನು Raghu sir YouTube channel, Raghu sir classes ಅಂತ ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೋತ್ಸಾಹ, ನೀವು ಚೆನ್ನಾಗಿ ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರೋ ಆ ರೀತಿಯಾಗಿ ಡೈಲಿ ಡೈಲಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ ಕೂಡ ಏನು ಮಾಡ್ತಾ ಹೋಗ್ತೀವಿ, ಅದರಲ್ಲಿ ತಿಳಿಸ್ತಾ ಹೋಗ್ತೀವಿ. ನೀವು ಹೆಚ್ಚಿನ ಮಾಹಿತಿ ಬೇಕು ಅಂತಿದ್ರೆ ಕೆಳಗಡೆ ನಂಬರ್ ಇದೆ, ಫೋನ್ ನಂಬರ್ 9743782455 ಅಂತ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವೇನೋದು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದಾಗುತ್ತೆ. ಧನ್ಯವಾದಗಳು. ಓಕೆ.